ನಮಸ್ತೆ ಕರ್ನಾಟಕ One Point ಟಿವಿಗೆ ಸ್ವಾಗತ. ದೇಹದ ಆರೋಗ್ಯ ಕಾಯ್ದುಕೊಳ್ಳಲು ಪ್ರೋಟೀನ್, calcium, ವಿಟಮಿನ್ಗಳು ಬಹುಮುಖ್ಯ ಆಗಿವೆ. ಇವುಗಳನ್ನ ಆಹಾರಗಳಿಂದ ಪಡೆದುಕೊಳ್ಳಬಹುದು. ಆದರೆ ವಿಟಮಿನ್ ಡಿ ಸಾಮಾನ್ಯವಾಗಿ ಸೂರ್ಯನ ಕಿರಣಗಳಿಂದ ದೊರೆಯುತ್ತದೆ ಎಂಬ ಮಾತಿದೆ. ಆದರೆ ಸೂರ್ಯನ ಕಿರಣಗಳು ವರ್ಷದ ಎಲ್ಲಾ ದಿನಗಳಲ್ಲಿ ಸಮಾನಾಗಿ ದೇಹಕ್ಕೆ ದೊರೆಯುವುದಿಲ್ಲ. ಇಂತಹ ಸಂದರ್ಭದಲ್ಲಿ ಕೆಲವು ಆಹಾರಗಳಿಂದ ಇದನ್ನ ಪಡೆದುಕೊಳ್ಳಬಹುದು. ಅಲ್ಲದೆ ಮಾರುಕಟ್ಟೆಯಲ್ಲಿ ವಿಟಮಿನ್ ಡಿ ಟ್ಯಾಬ್ಲೆಟ್ ಸಿಗುತ್ತೆ. ಆದರೆ ಅದಕ್ಕಿಂತ ನೈಸರ್ಗಿಕವಾಗಿ ದೇಹಕ್ಕೆ ಪಡೆಯುವ ವಿಟಮಿನ್ಗಳು ದೀರ್ಘಾವಧಿ ಪರಿಣಾಮವನ್ನ ಬೀರ್ತದೆ. ಇನ್ನು ಹೇರಳವಾಗಿ ಸೂರ್ಯನ ಬೆಳಕು ಪಡೆಯಲು ಸಾಧ್ಯವಾಗದವರಿಗೆ ಈ ಆಹಾರ ಪದಾರ್ಥಗಳು ಸಹಾಯಕವಾಗಿವೆ. ಯಾವ ಪದಾರ್ಥಗಳು ವಿಟಮಿನ್ ಡಿ ಅಂಶ ಹೊಂದಿವೆ ಎಂಬುದು ತಿಳಿದುಕೊಳ್ಳೋದು ತುಂಬಾ ಮುಖ್ಯ. ಏಕೆಂದ್ರೆ ರೋಗ ನಿರೋಧಕತೆ, ಮೂಳೆ ಆರೋಗ್ಯಕ್ಕೆ ಮತ್ತು ದೇಹದ calcium ಹೀರಿಕೊಳ್ಳುವುದಕ್ಕೆ ಡಿ ವಿಟಮಿನ್ ಅಗತ್ಯ ಆಗಿದೆ. ಹಾಗಿದ್ರೆ ವಿಟಮಿನ್ ಡಿ ಒದಗಿಸುವ ಆಹಾರ ಪದಾರ್ಥಗಳು ಯಾವುವು ಎಂದು ನೋಡುವುದಾದ್ರೆ, ಎಣ್ಣೆಯುಕ್ತ ಮೀನುಗಳು. ಇವು ನೈಸರ್ಗಿಕವಾಗಿ ವಿಟಮಿನ್ ಡಿ ನೀಡ್ತವೆ. ಅಲ್ಲದೆ ಇದರಲ್ಲಿರುವ omega ತ್ರೀ ಮೆದುಳಿನ ಹಾಗೂ ಹೃದಯದ ಆರೋಗ್ಯವನ್ನು ವೃದ್ಧಿಸ್ತದೆ. ಈ ಮೀನುಗಳನ್ನ ಔಷಧಿ ತಯಾರಿಕೆಯಲ್ಲೂ ಬಳಸ್ತಾರೆ. ರೋಗ ನಿರೋಧಕ ಶಕ್ತಿಯನ್ನ ಇವು ಹೆಚ್ಚಾಗಿ ಹೊಂದಿದೆ. ಬಲವರ್ಧಿತ ಹಾಲು ಹಾಗೂ ಅದರ ಉತ್ಪನ್ನಗಳು ವಿಟಮಿನ್ ಡಿ ಇಂದ ಇದು ಸಮೃದ್ಧವಾಗಿದೆ. ಭಾರತದಲ್ಲಿನ ಹೆಚ್ಚಾಗಿ ಬಳಸುವ ಹಾಲು, ಮೊಸರು, ಬೆಣ್ಣೆ, ಗಿಣ್ಣುವಂತ ಪದಾರ್ಥಗಳಲ್ಲಿ ವಿಟಮಿನ್ ಡಿ ಇರ್ತದೆ. ಅಷ್ಟೇ ಅಲ್ಲದೆ ಡೈರಿ ಉತ್ಪನ್ನಗಳು ಒಳ್ಳೆಯ calcium ಒದಗಿಸ್ತವೆ. ಇನ್ನು ಬಲವರ್ಧಿತ ಹಾಲಿನ ಜೊತೆ ಅರಿಶಿಣ ಪುಡಿ ಸೇರಿಸಿ ಕುಡಿದ್ರೆ ಆರೋಗ್ಯಕ್ಕೆ ಉತ್ತಮ. ಅಣಬೆಗಳು. ಸಸ್ಯಾಧಾರಿತ ಮೂಲಗಳಲ್ಲಿ ಅಣಬೆಯು ಡಿ ವಿಟಮಿನ್ ಹೊಂದಿದೆ. ಬಿಸಿಲಿನಲ್ಲಿ ಒಣಗಿಸಿದ ಶೀಟೇಕ್ ಹಾಗೂ ಬಟನ್ ಅಣಬೆಗಳಲ್ಲಿ ಪ್ರಾಕೃತಿಕವಾಗಿ ವಿಟಮಿನ್ ಡಿ ಉತ್ಪತ್ತಿಯಾಗ್ತದೆ. ಹೀಗಾಗಿ ಇದರ ಸೇವನೆ ದೇಹದ ಆರೋಗ್ಯವನ್ನ ವೃದ್ಧಿಸ್ತದೆ. ಇನ್ನು ಮೊಟ್ಟೆ, ಅದರಲ್ಲಿನ ಹಳದಿ ಭಾಗವು ಹೆಚ್ಚು ಪ್ರೋಟೀನ್ ಯುಕ್ತವಾಗಿದ್ದು ಆರೋಗ್ಯಕರ ಕೊಬ್ಬಿನ ಜೊತೆ ವಿಟಮಿನ್ ಡಿ ಯನ್ನ ಒಳಗೊಂಡಿರ್ತದೆ. ಬೇಯಿಸಿದ ಮೊಟ್ಟೆ ಸೇವನೆ ಅಧಿಕವಾಗಿ ಪೌಷ್ಟಿಕಾಂಶವನ್ನ ನೀಡ್ತದೆ. ಇದರ ಹೊರತಾಗಿ ಕೆಂಪು ಮಾಂಸ, ಕಾಡ್ ಲಿವರ್ ಎಣ್ಣೆಯಲ್ಲಿಯೂ ಡಿ ವಿಟಮಿನ್ ಇದ್ದು ಈ ಎಲ್ಲಾ ಆಹಾರ ಪದಾರ್ಥಗಳ ಸೇವನೆ ನೇರವಾಗಿ ರೋಗ ನಿರೋಧಕ ಹಾಗೂ ಮೂಳೆಗಳ ವರ್ಧನೆಗೆ ಶಕ್ತಿಯನ್ನ ಒದಗಿಸುತ್ತದೆ. ಉತ್ತಮ ಆರೋಗ್ಯಕ್ಕಾಗಿ ವಿಟಮಿನ್ ಡಿ ಹೆಚ್ಚು ಅಗತ್ಯವಿರ್ತದೆ. ಇಂತಹ ಆಹಾರ ಪದಾರ್ಥಗಳ ಸೇವನೆಯು ಕೆಲವು ಮಟ್ಟಿಗೆ ವಿಟಮಿನ್ ಅನ್ನ ದೇಹಕ್ಕೆ ಒದಗಿಸುತ್ತದೆ. ಅದರಲ್ಲೂ ಮಳೆಗಾಲದಂತಹ ಸಮಯದಲ್ಲಿ ಸೂರ್ಯನ ಕಿರಣ ದೊರೆಯಲು ಸಾಧ್ಯವಿಲ್ಲ. ಇಂತಹ ಸಂದರ್ಭದಲ್ಲಿ ಪರ್ಯಾಯವಾಗಿ ಈ ಆಹಾರ ಪದಾರ್ಥಗಳನ್ನು ಸ್ವೀಕರಿಸುವುದು ಅಗತ್ಯ.
ವಿಟಮಿನ್ ಡಿ ಕೊರತೆಯಿಂದ ಉಂಟಾಗಬಹುದಾದ ಕೆಲವು ಕಾಯಿಲೆಗಳೆಂದರೆ ಮಕ್ಕಳಲ್ಲಿ ರಿಕೆಟ್ಸ್ ಹಾಗೂ ವಯಸ್ಕರಲ್ಲಿ ಆಸ್ಟಿಯೋಮಲಾಶಿಯಾ ಕಾಣಿಸಿಕೊಳ್ಳಬಹುದು. ಸಾಮಾನ್ಯವಾಗಿ ಮೂಳೆ ನೋವು, ಸ್ನಾಯು ದೌರ್ಬಲ್ಯ, ಚರ್ಮದ ಕಾಯಿಲೆ, ಆಯಾಸ, ಸೋಂಕು ಕಾಯಿಲೆ, ಮೂಳೆ ವಿರೂಪ, ಕೂದಲು ಉದುರುವಿಕೆ ಮುಂತಾದವು ಡಿ ವಿಟಮಿನ್ ಕೊರತೆಯ ಲಕ್ಷಣಗಳಾಗಿವೆ. ಮಕ್ಕಳಿಂದ ವೃದ್ಧರವರೆಗೆ ವಿಟಮಿನ್ ಡಿ ಎಷ್ಟರ ಪ್ರಮಾಣದಲ್ಲಿ ದೇಹಕ್ಕೆ ಅಗತ್ಯವಾಗಿ ಬೇಕು ಅಂತ ತಿಳಿದುಕೊಳ್ಳುವುದಾದರೆ, ಒಂದರಿಂದ ಹನ್ನೆರಡು ತಿಂಗಳ ಶಿಶುಗಳಿಗೆ ಹತ್ತರಿಂದ ನಲವತ್ತು ನ್ಯಾನೋಗ್ರಾಮ್, ಇನ್ನು ಒಂದರಿಂದ ಎಪ್ಪತ್ತು ವರ್ಷದವರೆಗೆ ಇಪ್ಪತ್ತರಿಂದ ಐವತ್ತು ನ್ಯಾನೋಗ್ರಾಮ್ಸ್ ಹಾಗೂ ಎಪ್ಪತ್ತು ವರ್ಷ ಮೇಲ್ಪಟ್ಟವರಿಗೆ ಇಪ್ಪತ್ತರಿಂದ ಐವತ್ತು ನ್ಯಾನೋಗ್ರಾಮ್ ವಿಟಮಿನ್ ಡಿ ಅವಶ್ಯಕವಾಗಿದೆ. ಕನಿಷ್ಠ ಇಷ್ಟು ಪ್ರಮಾಣದ ವಿಟಮಿನ್ ಕೊರತೆ ಅದರಲ್ಲಿ ದೇಹ ಶಕ್ತಿ ಹೀನವಾಗಿ ಸಹಜವಾಗಿಯೇ ಕಾಯಿಲೆಗಳಿಗೆ ಒಳಗಾಗ್ತದೆ. ಅದಕ್ಕಾಗಿ ಪ್ರಾಕೃತಿಕ ದತ್ತವಾಗಿ ದೊರೆಯುವ ಸೂರ್ಯನ ಕಿರಣವನ್ನ ಪ್ರತಿನಿತ್ಯ ಕನಿಷ್ಠ ಹದಿನೈದು ನಿಮಿಷ ಪಡೆಯುವುದರಿಂದ ಆರೋಗ್ಯ ಸುಧಾರಿಸುತ್ತದೆ. ಯಾವುದೇ ಶ್ರಮ ಮತ್ತು ಖರ್ಚು ಇಲ್ಲದೆ ಸೂರ್ಯನಿಂದ ನೇರವಾಗಿ ಸಿಗುವ ವಿಟಮಿನ್ ಇದೊಂದೇ ಆಗಿದೆ. ವಿವಿಧ ಕಾಯಿಲೆಗಳಿಗೆ, ಸಮಸ್ಯೆಗಳಿಗೆ ಮಾರುಕಟ್ಟೆಯಲ್ಲಿ ಅನೇಕ ಬಗೆಯ ಔಷಧಿಗಳು ದೊರೆಯುತ್ತವೆ. ಅವುಗಳ ಬಳಕೆಯಿಂದ ಶೀಘ್ರವಾಗಿ ಗುಣಮುಖ ಆದರೂ ಕೂಡ ಅವು ಅಡ್ಡ ಪರಿಣಾಮ ಬೀರುವ ಸಾಧ್ಯತೆ ಇರ್ತದೆ. ಆದರೆ ನೈಸರ್ಗಿಕವಾಗಿ ದೊರೆಯುವ ಅಂಶಗಳು ದೀರ್ಘಕಾಲದ ಫಲಿತಾಂಶ ನೀಡುತ್ತದೆ ಹಾಗೂ ಯಾವುದೇ ಅಡ್ಡ ಪರಿಣಾಮಗಳು ಉಂಟಾಗುವುದಿಲ್ಲ. ಇದಾಗಿತ್ತು ಡಿ ವಿಟಮಿನ್ ಒಳಗೊಂಡ ಆಹಾರ ಪದಾರ್ಥಗಳು ಮತ್ತು ದೇಹಕ್ಕೆ ಅವುಗಳ ಅಗತ್ಯತೆ ಕುರಿತಾದ ಸಣ್ಣ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಷಯಗಳೊಂದಿಗೆ ಬರ್ತೇವೆ. ಇದು One Point Tv.